ಹಾಯ್ ಹೆಲೋ ನಮಸ್ತೆ ವೀಕ್ಷಕರೇ, InduPetsKannada ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಪಕ್ಕ ಇರೋ ಬೆಲ್ ಐಕನ್ ಒತ್ತಿ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದು, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ ಹೊಸ ವಿಡಿಯೋ ನೋಡ್ಕೊಂಡು ಬರೋಣ. ನೋಡಿ, ಲ್ಯಾಬ್ರಡಾರ್ ಜಾತಿಯ ಬ್ಲ್ಯಾಕ್ ಕಲರ್ ಮರಿಗಳು ಮಾರಾಟಕ್ಕಿದೆ. ಇದರ ಏಜ್ ಬಂದು ಮೂವತ್ತ್ಮೂರು ದಿನ. ಇದರ ಪ್ರೈಸ್ ಬಂದು ನಿಮಗೆ ಎಂಟೂವರೆ ಸಾವಿರಕ್ಕೆ ಸಿಗ್ತಾ ಇದೆ. ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಆಲ್ ಓವರ್ ಕರ್ನಾಟಕ ಇದೆ. ಇದರ ಪೇರೆಂಟ್ಸ್ ಫೋಟೋ ಕೂಡ ಅವೈಲೇಬಲ್ ಇದೆ. ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದವರು ಕೊನೆಯಲ್ಲಿ ವಾಟ್ಸಪ್ ನಂಬರ್ ಕೊಡ್ತೀನಿ. ಕಾಲ್ ಮಾಡೋದಕ್ಕಿಂತ ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ರಿಪ್ಲೈ ಇರುತ್ತೆ. ನಿಮಗೆ ಪೇರೆಂಟ್ಸ್ ಫೋಟೋ ಹಾಗೆ ಡೀಟೇಲ್ಸ್ ಎಲ್ಲನೂ ಕಳಿಸ್ತೀನಿ. ಮರಿ ತುಂಬ ಚೆನ್ನಾಗಿದೆ ನೋಡಿ. ಬ್ಲ್ಯಾಕ್ ಕಲರ್ ಮರಿ ಬೇಕು ಅನ್ನೋರು ಇದನ್ನ ಬೈ ಮಾಡ್ಬೋದು. ತುಂಬ ಹೆಲ್ದಿಯಾಗಿದೆ, ಹೆಡ್ ಸೈಜ್ ತುಂಬ ಚೆನ್ನಾಗಿದೆ. ಮರಿಗೆ ಡಿವಾರ್ಮಿಂಗ್ ಎಲ್ಲ ಮಾಡಿದ್ದಾರೆ. ವ್ಯಾಕ್ಸಿನು ನಲವತ್ತೈದು ದಿನಕ್ಕೆ ಇರುತ್ತೆ. ಹಾಗೆ ವೈಟ್ ಕಲರ್ ಮರಿ ಕೂಡ lab ಗಂಡು ಮರಿಗಳಿವೆ. ಇದಕ್ಕೆ ಪ್ರೈಸ್ ಬಂದು ಎಂಟು ಸಾವಿರ ಹೇಳಿದ್ದಾರೆ. ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಕೂಡ ಅವೈಲೇಬಲ್ ಇದೆ. ಮರಿಗೂ ಕೂಡ ಮೂವತ್ತ್ಮೂರು ಮರಿ ಇದು ನೋಡಿ. ಮರಿ ಬೇಕು ಅನ್ನೋರು ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ.